ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಸುಂದರವಾದ ಎರಡು ಫ್ಲೋರ್ ಮನೆಯನ್ನು ನಿಮಗೆ ಎಕ್ಸ್ಪ್ಲೋರ್ ಮಾಡಲಿದ್ದೇನೆ. Total thousand six hundred square feet ಮನೆ. ಕೆಳಗಡೆ ಎಷ್ಟು ಸರ್?
ಕೆಳಗಡೆ ಸಾವಿರದ ಮುನ್ನೂರು.
ಕೆಳಮಹಡಿ ತೌಸಂಡ್ ತ್ರೀ ಹಂಡ್ರೆಡ್, ಸಾವಿರದ ಮುನ್ನೂರು. ಹಾಗೆಯೇ ಮೇಲ್ಗಡೆ ಮುನ್ನೂರರಿಂದ ಒಂದು ನಾಲ್ಕುನೂರು ಸ್ಕ್ವೇರ್ ಫೀಟ್, ಅಂದರೆ ಟೋಟಲ್ ಆಗಿ ಒಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಅಂತ ಹೇಳ್ಬೋದು ಅಪ್ರಾಕ್ಸಿಮೇಟ್ಲಿ. ಅಷ್ಟು ಸ್ಕ್ವೇರ್ ಫೀಟ್ ನಮ್ಮ ಮನೆಯನ್ನು ನಾನು ನಿಮಗೆ ಇವತ್ತು ಡೀಟೇಲ್ ಆಗಿ ಎಕ್ಸ್ಪ್ಲೋರ್ ಮಾಡಲಿದ್ದೇನೆ. ಎಷ್ಟು ಖರ್ಚಾಗಿದೆ, ಯಾವುದೆಲ್ಲ ಮೆಟೀರಿಯಲ್ ಬಳಸಲಾಗಿದೆ, ಇಷ್ಟು ಚೆಂದ ಕಾಣಲು ಏನು ಐಡಿಯಾ ಇವರದ್ದು, ಯಾವ ರೀತಿ ಯಾವುದೆಲ್ಲ ಕಾನ್ಸೆಪ್ಟ್ ಕೇರಳ ಮತ್ತು ಕರ್ನಾಟಕ ಎರಡು ಕಾಂಬಿನೇಷನ್ ಮಾಡಿದಾರ, ಎಲ್ಲವನ್ನು ತಿಳ್ಕೊಳ್ಳೋಣ. ಹಾಗೆಯೇ ಈ ಮನೆಯ ಮಾಲೀಕರಾದಂತಹ ರಫೀಕ್ ಸಾಜಾ ಅವರು ನಮ್ಮ ಜೊತೆ ಇದ್ದಾರೆ. ರಫೀಕ್ ಅವರೇ, ನಿಮಗೆ ಸ್ವಾಗತ. ಇದು ಹೇಳಿ ಸರ್, ಇದು ಎಷ್ಟು ದಿವಸದಲ್ಲಿ ಕನ್ಸ್ಟ್ರಕ್ಟ್ ಆದಂಥ ಮನೆ ಇದು?
ಒಂದು ಏಳು ಎಂಟು ತಿಂಗಳ ತಿಂಗಳಲ್ಲಿ ಇದಾಗಿದೆ ಕಂಪ್ಲೀಟ್.
ಕಂಪ್ಲೀಟ್ ಆಗಿದೆ.
ಹ್ಞೂ.
ಯಾವುದಾದ್ರೂ ಕನ್ಸ್ಟ್ರಕ್ಷನ್ ಕಂಪನಿಗೆ ಕೊಟ್ಟಿದ್ದೀರಾ ಇದನ್ನು?
ಇಲ್ಲ ಇಲ್ಲ, ಯಾರಿಲ್ಲ, ನಾನೇ ಸ್ವಂತ ಇದರಲ್ಲಿ ಇದು ಮಾಡಿದ್ದು.
ಈ ಮನೆಯ ವಿಶೇಷತೆ ಏನಂದರೆ, ಇವರು ಖುದ್ದಾಗಿ ನಿಂತು ಸ್ವಂತ ನಿಂತು ಯಾವುದೇ ಕನ್ಸ್ಟ್ರಕ್ಷನ್ ಕಂಪನಿಗೆ ನೀಡದೆ ಇವರೇ ನಿಂತು ಮಾಡಿಸಿದಂಥ ಒಂದು ಸುಂದರವಾದ ಮನೆ ಅಂತ ಹೇಳ್ಬೋದು. ಬನ್ನಿ, ಹೆಚ್ಚು ಟೈಮ್ ವೇಸ್ಟ್ ಮಾಡೋದು ಬೇಡ, ಇದರ ಹೊರಾಂಗಣ ಮತ್ತು ಒಳಾಂಗಣವನ್ನು ನೋಡ್ಕೊಂಡು ಬರೋಣ. ಕಾಣ್ಬೋದು ಸಿಟ್ಔಟ್. ಇದೊಂದು ಎಷ್ಟು ಸ್ಕ್ವೇರ್ ಫೀಟ್ ಸಿಟ್ಔಟ್ ಇದು ರಫೀಕ್ ಅವರೇ? ಇದು ಅಂದಾಜೊಂದು ಟೆನ್ ತರ್ಟಿ ಇರ್ಬೋದು, ಟೆನ್ ತರ್ಟಿ, ಒಂದು ತ್ರೀ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಇರ್ಬೋದು ಈ ಸಿಟ್ಔಟ್ ಅಂತಲ್ಲಿ. ತುಂಬ ವಿಶಾಲವಾದಂಥ ಸಿಟ್ಔಟನ್ನು ಇಲ್ಲಿ ಮಾಡಿದ್ದಾರೆ. ಹಾಗೆಯೇ ಕಾಣ್ಬೋದು ಇಲ್ಲಿ ಪಿಲ್ಲರ್ಗೆ ಈ ಥರ ಡಿಸೈನ್ ಕೂಡ ಮಾಡಿದ್ದಾರೆ. ಇದು ಈ ಮನೆಯನ್ನು ಇನ್ನಷ್ಟು ಅಟ್ರಾಕ್ಟ್ ಆಗುವಂತೆ ಮಾಡ್ತಾ ಇದೆ. ಇದಕ್ಕೆ ಪೇಂಟ್ ಬಂದುಬಿಟ್ಟು ಒಂದು ಗ್ರೇ ಕಲರನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ವಿಂಡೋ, ದೊಡ್ಡದಾದಂಥ ವಿಂಡೋ. ಇದು ಯಾವುದು ಮರ ಯೂಸ್ ಮಾಡಿದ್ದಾರೆ?
ಹಲಸು.
ಹಲಸಿನ ಮರ. ಈ ಮನೆಯಲ್ಲಿ ಕಂಪ್ಲೀಟಾಗಿ ಹಲಸಿನ ಮರ ಯೂಸ್ ಮಾಡಿದಲ್ಲ.
ಅಲ್ಲ, ಹಲಸಲ್ಲ, ಅದೇ ನೇರಳೆ ಮಾತ್ರ.
ಹಾಂ, ಹೆಚ್ಚು ಹೆಚ್ಚಾಗಿ ಇಲ್ಲಿ ಫ್ರಂಟ್ ಡೋರ್ ಏನಿದೆ ಹಾಗೆಯೇ ಈ ವಿಂಡೋ ಹಲಸಿನ ಮರದಂತ ಮಾಡಿದಂಥದ್ದು. ಇದು ಕೂಲಿಂಗ್ ಗ್ಲಾಸ್ ಮಾಡಿದ್ದಾರೆ.
ಹ್ಞೂ.
ಹೊರಗಿನಿಂದ ಒಳಾಂಗಣ ಕಾಣಲ್ಲ, ಕೂಲಿಂಗ್ ಗ್ಲಾಸ್ ಇದು. ಹಾಗೆಯೇ ಇಲ್ಲಿ ಕಾಣ್ಬೋದು ಈ ಮೇನ್ ಡೋರ್. ಮೇನ್ ಡೋರ್ ನೋಡಿ, ಇದು ಟ್ರೆಡಿಷನಲ್ ವಿತ್ ಮಾಡರ್ನ್ ಅಂತ ಹೇಳ್ಬೋದು. ಯಾಕಂದರೆ ಟೂ ಡೋರ್ ಮಾಡಿದ್ದಾರೆ, ಬಟ್ ಇಲ್ಲಿ ವಿಶೇಷತೆ ಏನಂದರೆ ಒಂದು ಕಡೆದು ಚಿಕ್ಕದು ಮಾಡಿದ್ದಾರೆ, ಇನ್ನೊಂದು ಕಡೆ ದೊಡ್ಡದು ಮಾಡಿದ್ದಾರೆ. ನಾರ್ಮಲಾಗಿ ಮಿಡಲಲ್ಲಿ ಇರುತ್ತೆ, ಇದು ಒಂದು ಕಡೆ ದೊಡ್ಡ ಡೋರ್ ಮಾಡಿದ್ದಾರೆ ನೋಡಿ. ಹಾಗೇನೆ ಇದೆಂತ ಸ್ಟೀಲಾ ನೋಡಿ, ಇಲ್ಲಿ ಸ್ಟೀಲೆಲ್ಲ ಬಂದು ತುಂಬ ಅಟ್ರಾಕ್ಟಿವ್ ಆಗಿದೆ ನೋಡಿ.
ಅದು ಸ್ಟೀಲ.
ಇದೆಲ್ಲ ನೀವು ಮಾಡಿಸಿದ್ದಲ್ಲ, ನೀವೇ ನಿಮ್ಮದೇ ಐಡಿಯಾನಾ ಇದು?
ನಾನೇ ಸ್ವಂತದ್ದು. ಅದೇ ನಮ್ಮದೇ ಐಡಿಯಾ.
ಓಕೆ, ಎಲ್ಲ ಇವರದ್ದೇ ಐಡಿಯಾ ಅಂತೆ ಮನೆಯವರದ್ದು. ನೋಡಿ, ತುಂಬ ಚೆನ್ನಾಗಿದೆ. ಎರಡು ಹ್ಯಾಂಡ್ಲ್ ಕೊಟ್ಟಿದ್ದಾರೆ ಇಲ್ಲಿ.
ಹಾಗೆಯೇ ಇದರದ್ದು ದಾರಂದ ಅಂತ ಏನು ಹೇಳ್ತೇವೆ ಅದು ಕೂಡ ಹಲಸಿನ ಮರದ್ದು, ಕಂಪ್ಲೀಟಾಗಿ ಹಲಸಿನ. ಇದು ಇದಕ್ಕೆ ಮಾತ್ರ ಎಷ್ಟು ಖರ್ಚಾಗಿದೆ ರೀ? ಈ ಅಂದಾಜು ಒಂದು
ಅಂದಾಜು ಒಂದು ಎಪ್ಪತ್ತು ಸಾವಿರ ಡೋರ್.
ಡೋರು ಸಮೇತ, ಡೋರ್ ಮತ್ತು ಇದು ಇದು ಇದೇ ಒಂದು ಬರೀ ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗಿದೆ ಅಂತೆ.
ಹಾಂ, ಎಪ್ಪತ್ತು.
ಯಾಕಂದರೆ ಹಲಸಿನ ಮರಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಇದೆ, ಆದ್ದರಿಂದ ಇದು ಎಪ್ಪತ್ತು ಸಾವಿರ ರೂಪಾಯಿ ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗಿದೆ. ಇನ್ನು ನೆಲಕ್ಕೆ ಮಾರ್ಬಲ್ ಹಾಕಿದ್ದಾರೆ ನೋಡಿ. ಇದು ಯಾವುದು ಮಾರ್ಬಲ್? ಯಾವುದು
ಮಾರ್ಬಲ್ ಸ್ಕ್ವೇರ್ ಫೀಟಿಗೆ ಒಂದು ತೊಂಬತ್ತೈದು.
ಎಷ್ಟಿದೆ ಸ್ಕ್ವೇರ್ ಫೀಟ್ಗೆ ಇದು? Ninety five rupees per square ಫೀಟ್ಗೆ ತೊಂಬತ್ತೈದು ರೂಪಾಯಿ ಅಂತ ಆದಂಥ ಒಂದು ಮಾರ್ಬಲನ್ನು ಇಲ್ಲಿ ಹಾಕಿದ್ದಾರೆ. ಈ ಮನೆಗೆ ಕಂಪ್ಲೀಟ್ ಮಾರ್ಬಲ್ ಹಾಕಿದ.
Full complete marble.
ಹಾಂ, ಈ ಮನೆಗೆ ಕಂಪ್ಲೀಟಾಗಿ ಮಾರ್ಬಲ್ ಹಾಕಿದ್ದಾರೆ. ಒಂದು ವೇಳೆ ಮಾರ್ಬಲ್ ಅಲ್ಲದೆ ಟೈಲ್ಸ್ ಹಾಕಿದರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಲ್ಲ. ಹಾಗೆಯೇ ಸ್ನೇಹಿತರೆ, ಇನ್ನು ನಾವು ಒಳಾಂಗಣ ಯಾವ ರೀತಿ ಇದೆ ಅಂತೇಳಿ ನೋಡ್ಕೊಳ್ಳೋಣ. ಇದು ಒಂದೇ ಡೋರ್ ಬೇಕಿದ್ದರೆ ಓಪನ್ ಮಾಡ್ಬೋದು, ಎರಡು ಕೂಡ ಓಪನ್ ಮಾಡುವ. ನೋಡಿ, ಕಂಪ್ಲೀಟ್ ತುಂಬ ಸೇಫ್ಟಿ ಆಗಿದೆ. ಮೇಲ್ಗಡೆ ಕೆಳಗಡೆ ಮಿಡಲ್ ಕೂಡ ಲಾಕ್ ಬರುತ್ತೆ. ಬನ್ನಿ, ಇದು ನೋಡಿ ಹಾಲ್. ಇಲ್ಲಿ ನೋಡಿ, ಇಲ್ಲಿ ಶೋಕೇಸ್ ಶೋಕೇಸ್ ಏನಿದೆ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ. ನಾರ್ಮಲಿ ಇಷ್ಟು ಇದರಲ್ಲಿ ಇದು ಒಟ್ಟಿಗಿರುತ್ತೆ, ಬಟ್ ಇನ್ ಇನ್ ಇಲ್ಲೇನು ಮಾಡಿದೆ ಅಂದರೆ ಪೀಸ್ ಪೀಸ್ ಥರ ಮೂರು ಶೋಕೇಸ್ ಥರ ಮಾಡಿದ್ದಾರೆ ನೋಡಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ತಾ ಇದೆ. ಇದು ಐಡಿಯಾ ನೀವು ನೀವೇ ಸ್ವಂತ ಐಡಿಯಾ ನಿಮ್ಮದು?
ಅದೇ ಸ್ವಂತ
ಯಾಕೆ ಈ ರೀತಿ ಮಾಡಲಿಕ್ಕೆ ಕಾರಣ ಶೋ ಕಾಣಲಿ ಅಂತೇಳಿಯಾ?
ಶೋ ಶೋ ಆಗಿ ಕಾಣಲಿಕ್ಕೆ ಒಂದು.
ಓಕೆ, ಇವರೆಂತ ಹೇಳೋದಂದರೆ ಶೋಕೇಸ್ ಇರುವುದೇ ಶೋ ಕಾಣಲಿಕ್ಕೆ, ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ಇನ್ನಷ್ಟು ಶೋ ಕಾಣುವಂತೆ ಮಾಡುವಂಥ ಒಂದು ಉದ್ದೇಶ ಇವರದ್ದು ನೋಡಿ. ಹಾಗೆಯೇ ಇಲ್ಲಿ ಕೆಳಗಡೆ
ಅದು
ಇದು ಬಂದಿದೆ ನೋಡಿ, ಡೋರ್ ಬಂದಿದೆ, ಇದು ಬಾಕ್ಸ್ ಮಾಡಿದ್ದಾರೆ ನೋಡಿ. ಇಲ್ಲಿ ಏನಾದರೂ ಐಟಮ್ ಇಡುವುದಾದರೆ ಅಲ್ಲ
ಮಕ್ಕಳೆಲ್ಲ ಇಳಿಕಾಗೋದಿಲ್ಲಲ್ಲ ಮೇಲಿಂದ ಕೆಳಗಡೆ, ಅದಕ್ಕೆ ಬಾಕ್ಸ್ ಮಾಡಿ ಬಂದು.
ಕೆಳಗಡೆ, ಓಕೆ, ಏನಾದರೂ ಐಟಮ್ಸ್ ಎಲ್ಲ ಇದ್ದರೆ ಇಲ್ಲಿ ಇಟ್ಕೊಳ್ಬೋದು. ಫುಲ್ ಮೂರು ಮಾಡಿದ್ದಾರೆ ನೋಡಿ, ತುಂಬ ಅಟ್ರಾಕ್ಟಿವ್ ಆಗಿದೆ. ಇದು ಗ್ಲಾಸ್ ಅಲ್ಲ, ಇದೇನಾದರೂ. ಹಾಗೆಯೇ ಇಲ್ಲಿ ವಿಂಡೋ ಕೊಟ್ಟಿದ್ದಾರೆ ನೋಡಿ. ಈ ಟೋಟಲ್ ಈ ಹಾಲ್ನಲ್ಲಿ ಎರಡು ವಿಂಡೋ ಇದೆ. ಇದು ಸಿಮೆಂಟ್ ಅಲ್ಲ?
ಅದು ಸಿಮೆಂಟ್.
ಓಕೆ, ಇದು ಸಿಮೆಂಟ್ ವಿಂಡೋ ಕೊಟ್ಟಿದ್ದಾರೆ. ಇದೆಷ್ಟಿದೆ ಸರ್ ಎಷ್ಟೊಂದು ವಿಂಡೋಕ್ಕೆ? ಇದಕ್ಕೆ
ಇದಕ್ಕೆ ನಾಲ್ಕೂವರೆ ನಾಲ್ಕೂವರೆ
ಆ ಒಂದು ವಿಂಡೋಕ್ಕೆ ದೊಡ್ಡ ಎಷ್ಟು ಸೈಜ್ ಇದು? ಟೆನ್ ಟೆನ್ನಾ six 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 ಸೈಜ್ದು ನಾಲ್ಕೂವರೆ ಸಾವಿರ ರೂಪಾಯಿ ಅಂತ ಹೇಳ್ತಾರೆ.
ಅಲ್ಲ, six six.
ಈ ಮಾರ್ಬಲ್ ಇಲ್ಲಿ ಕೂಡ ಅವ್ರು ಬಳಸಿದ್ದಾರೆ ನೋಡಿ. ಮಾರ್ಬಲ್ ಏನು ಎಕ್ಸ್ಟ್ರಾ ಪೀಸಸ್ ಬರ್ತದೆ ಅದನ್ನು ಇಲ್ಲಿ ಕೂಡ ಬಳಸಿದ್ದಾರೆ. ಹಾಗೆಯೇ ಇದು ಆಲ್ರೆಡಿ ನಾವು ಹೊರಗಿನಿಂದ ತೋರಿಸಿದಂಥ ವಿಂಡೋ ಇದು. ಈ ಎರಡು ವಿಂಡೋದಿಂದಾಗಿ ಈ ಹಾಲ್ನಲ್ಲಿ ತುಂಬ ಬೆಳಕಿದೆ. ಈಗ ನಾವು ಸ್ವಿಚ್ ಎಲೆಕ್ಟ್ರಿಕ್ ಇನ್ನೂ ಕನೆಕ್ಷನ್ ಆಗಲಿಲ್ಲ, ಸ್ವಿಚ್ ಏನು ಹಾಕಲಿಲ್ಲ, ಅದಕ್ಕೆ ಸ್ವಲ್ಪ ಡಿಮ್ ಇದೆ.
ಹಾಗೆಯೇ ನಿಮಗೆ ಕಾಣ್ಬೋದು, ಇನ್ನು ನಾವು ಎಂಟ್ರಿ ಆಗ್ತಾ ಇರುವಂಥದ್ದು ಡೈನಿಂಗ್ ಹಾಲ್. ಈ ಡೈನಿಂಗ್ ಹಾಲ್ ಪಕ್ಕನೇ ಅಪ್ಸ್ಟೇರ್ಗೆ ಇದು ಸ್ಟೆಪ್ ಕೊಟ್ಟಿದ್ದಾರೆ ನೋಡಿ. ಸ್ಟೇರ್ಗೆ ಸ್ಟೇರಲ್ಲಿ ಇಲ್ಲಿ ಇದೆ, ಇಲ್ಲಿಂದ ಮೇಲ್ಗಡೆ ಹೋಗ್ಲಿಕ್ಕೆ ಅಂತ ಇದು. ಯಾಕಂದರೆ ಎರಡು ಮಹಡಿ ಮನೆ ಇದು. ಇಲ್ಲಿ ಕಾಣ್ಬೋದು, ಇಲ್ಲಿ ಡೈನಿಂಗ್ ಟೇಬಲ್ ಮಾಡ್ತಾರೆ. ಇಲ್ಲಿ ಹಾಗೆಯೇ ಒಂದು ವಿಂಡೋ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಇದೇನಿದೆ ನಿಮ್ಮದು ಸ್ಟೆಪ್ದ ಕೆಳಗೆ ಕಾರ್ನರಲ್ಲಿ ಏನು ವೇಸ್ಟ್ ಪ್ಲೇಸ್ ಅಂತ ಹೇಳ್ತಾರೆ. ಅಲ್ಲಿ ಈಗ ಈ ಥರ ಒಂದು ಬಾಕ್ಸ್ ಮಾಡಿ ಇಲ್ಲಿ ಒಂದು ಟ್ಯಾಪ್ ಕೊಟ್ಟಿದ್ದಾರೆ ನೋಡಿ. ಯಾವ ಉದ್ದೇಶಕ್ಕಂತ ಗೊತ್ತಿಲ್ಲ, ಮೇ ಬಿ ಈ ಮುಸ್ಲಿಮ್ಸನ್ನೆಲ್ಲ ನಮಾಜ್ ಮಾಡೋ ಮುಂಚೆ ಅಬ್ಲ್ಯೂಷನ್ ಅಂತ ಏನು ವುಜು ಮಾಡ್ತಾರೆ ನೋಡಿ, ಅದಕ್ಕೋಸ್ಕರ ಆ ಪರ್ಪಸ್ಗೋಸ್ಕರ ಇಲ್ಲಿ ಇಂಥ ಒಂದು ವ್ಯವಸ್ಥೆ ಮಾಡಿದೆ ಅಂತ ಕಾಣ್ತದೆ ನೋಡಿ. ನೀರಿದ ವ್ಯವಸ್ಥೆ ನೋಡಿ. ಇದು ಸ್ವಲ್ಪ ಡೌನ್ ಮಾಡಿ ಇಲ್ಲಿ ಟ್ಯಾಪ್ ಕೊಟ್ಟಿದೆ ನೋಡಿ. ಇಲ್ಲಿ ಕೈಕಾಲು ತೊಳೆಯೋಕ್ಕೆ ಅಂತ ವ್ಯವಸ್ಥೆ ಇಲ್ಲಿ ಮಾಡಿದ್ದಾರೆ ನೋಡಿ. ಹಾಗೇನೆ ಕಾಣ್ಬೋದು ಇಲ್ಲಿ ವಾಶ್ ಬೇಸಿನನ್ನು ಇಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ ನೋಡಿ. ಅಲ್ಲಿ ಡೈನಿಂಗ್ ಹಾಲ್ ಇದ್ದರೆ ಅಲ್ಲೇ ಪಕ್ಕದಲ್ಲಿ ಅದೇ ಇದರಲ್ಲಿ ವಾಶ್ ಬೇಸಿನನ್ನು ಇನ್ಸ್ಟಾಲ್ ಮಾಡಿದ್ದಾರೆ. ಇಲ್ಲಿ ಇದು ತುಂಬ ಅಟ್ರಾಕ್ಟಿವ್ ಆಗಿದೆ. ಇಲ್ಲಿ ಎಲ್ ಇ ಡಿ ಎಲ್ಲ ಬರುತ್ತೆ ನೋಡಿ, ಇಲ್ಲಿ ಲೈಟೆಲ್ಲ ಬರುತ್ತೆ. ಇದೆಲ್ಲ ಲೈಟೆಲ್ಲ ಆನ್ ಮಾಡಿದರೆ ತುಂಬ ಅಟ್ರಾಕ್ಟಿವ್ ಆಗಿ ತುಂಬ ಆಕರ್ಷಕವಾಗಿರುತ್ತೆ ನೋಡಿ. ಇಲ್ಲಿ ಹಾಗೆಯೇ ಇಲ್ಲಿ ಕೆಳಗಡೆ ಬಾಕ್ಸಸ್ ಇದೆ, ಏನಾದರೂ ಐಟಮ್ಸ್ ಇದ್ದರೆ ಇಲ್ಲಿ ಕೂಡ ಇಡ್ಬೋದು. ಹಾಗೆ ಟ್ಯಾಪಲ್ಲಿ ಇನ್ನೂ ಇನ್ಸ್ಟಾಲ್ ಆಗಲಿಲ್ಲ, ಕೆಲಸ ಆಗ್ತಾ ಇದೆ ಮನೆಯದು ಇನ್ನೂ ಕೂಡ. ಹಾಗೆಯೇ ಇಲ್ಲಿ ಒಂದು ವಿಂಡೋ ಕೊಟ್ಟು ಇನ್ನಷ್ಟು ಬೆಳಕು ಬರುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ನಾವು ಹೋಗ್ತಾ ಇರುವಂಥದ್ದು ಬೆಡ್ರೂಮ್. ಇಲ್ಲಿ ಮನೇಲಿ ಟೋಟಲ್ ಎಷ್ಟು ಬೆಡ್ರೂಮ್ ಇದೆ? ಟೋಟಲ್ ಎಷ್ಟು ಬೆಡ್ರೂಮ್? ಓಕೆ, ಈ ಮನೆಯಲ್ಲಿ ಟೋಟಲ್ ಮೂರು ಬೆಡ್ರೂಮ್. ಗ್ರೌಂಡ್ ಫ್ಲೋರಲ್ಲಿ ಎರಡಿದ್ದರೆ ಮೇಲ್ಗಡೆ ಒಂದಿದೆ. ಇದು ಒಂದು ಬೆಡ್ರೂಮ್ ನೋಡಿ. ಇಲ್ಲಿ ಕೂಡ ಎರಡು ವಿಂಡೋ ಹಾಕಿದ್ದಾರೆ ನೋಡಿ. ಹಾಗೆಯೇ ಒಂದು ರ್ಯಾಕ್ ಕೊಟ್ಟಿದ್ದಾರೆ ಮೇಲೆ. ಇದೊಂದು ಏನಿಲ್ಲ ಅಂದರೆ ಒಂದು ಟ್ವೆಲ್ ಇಂಟು ಟ್ವೆಲ್ ಸೈಜಲ್ಲಿ ಈ ಬೆಡ್ರೂಮನ್ನು. ಇನ್ನು ನಾವು ಹೋಗ್ತಾ ಇರುವಂಥದ್ದು ಮಾಸ್ಟರ್ ಬೆಡ್ರೂಮ್ಗೆ. ಇಲ್ಲಿ ಕಾಣ್ಬೋದು ಮಾಸ್ಟರ್ ಬೆಡ್ರೂಮ್. ಇಲ್ಲೂ ಹಾಗೆ ಎರಡು ವಿಂಡೋ ಕೊಟ್ಟಿದ್ದಾರೆ. ಇದು ಇಲ್ಲಿ ಸ್ವಲ್ಪ ಜಾಸ್ತಿನೇ ಬೆಳಕಿದೆ ನೋಡಿ. ಹಾಗೆಯೇ ಒಂದು ರ್ಯಾಕ್ ಕೊಟ್ಟಿದ್ದಾರೆ. ಓಕೆ, ಇದು ಕೂಡ ಅದಕ್ಕಿಂತ ಸ್ವಲ್ಪ ಟ್ವೆಲ್ ಫೋರ್ಟೀನ್ ಥರ ಇದೆ ಸೈಜ್ ಅದು ರೂಮ್ದು, ಸ್ವಲ್ಪ ಅದಕ್ಕಿಂತ ಸ್ವಲ್ಪ ವಿಶಾಲವಾಗಿದೆ. ಇದು ಮಾಸ್ಟರ್ ಬೆಡ್ರೂಮ್. ಹಾಗೆಯೇ ಮಾಸ್ಟರ್ ಬೆಡ್ರೂಮ್ ಪಕ್ಕದಲ್ಲಿ ಕಾಮನ್ ಬಾತ್ರೂಮ್ ಒಂದು ಇಲ್ಲಿ ಮಾಡಿದ್ದಾರೆ ನೋಡಿ. ಕಾಮನ್ ಬಾತ್ರೂಮ್ ಕಾಣ್ಬೋದು ನಾರ್ಮಲ್ ಆಗಿ ಏನಲ್ಲ, ಇದು ವೆಸ್ಟರ್ನ್ ಏನು ಮಾಡಲಿಲ್ಲ ಅವರು, ಏನು ಟ್ರೆಡಿಷ್ನಲ್ ಆಗಿ ಏನು ಬರ್ತದೆ ನೋಡಿ ಅದೇ ಅದನ್ನೇ ಇಲ್ಲಿ ಯೂಸ್ ಮಾಡಿದ್ದಾರೆ. ಇನ್ನು ಮನೆಯ ಪ್ರಮುಖ ಕೋಣೆ ಅಂದರೆ ಅಡುಗೆ ಕೋಣೆ, ಕಿಚನ್. ಕಿಚನ್ಗೆ ನಾವು ಹೋಗ್ತಾ ಇದ್ದೇವೆ. ಕಿಚನ್ ತುಂಬ ವಿಶಾಲವಾಗಿದೆ. ಕಾಣ್ಬೋದು ನಿಮಗೆ ಯಾವ ರೀತಿ ಇದನ್ನು ಮಾಡಿದ್ದಾರೆ ಅಂತ ಹೇಳಿ. ಆ್ಯಸ್ ಯೂಶುವಲ್ ಇಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ, ಇಲ್ಲಿ ನೀರು ಹೊರಗೆ ಚೆಲ್ಲದಂತೆ ಬಾರ್ಡರ್ ಕೊಟ್ಟಿದ್ದಾರೆ. ವಾಶ್ ಬೇಸಿನ್ ಇದೆ ಅದು. ಕೆಳಗಡೆ ಫುಲ್ ಏನು ಐಟಮ್ ಇಡಲಿಕ್ಕೆ ಎಲ್ಲ ಫುಲ್ ಬಾಕ್ಸಸ್ ಇದೆ. ಇಲ್ಲಿ ಎಷ್ಟು ಐಟಮ್ ಬೇಕಾದರೂ ಇಲ್ಲಿ ಇಡು ಇಟ್ಕೊಳ್ಬೋದು. ಎಲ್ಲ ತೋರಿಸಿ ಹತ್ತಿರದಿಂದ.
ಹಾಗೆಯೇ ಇಲ್ಲಿ ಕೂಡ ಒಂದು ವಿಂಡೋ ಇದೆ. ಮೇಲ್ಗಡೆ ಮೇಲ್ಗಡೆ ಕೂಡ ಪಾತ್ರೆ ಇಡುವ ಬಾಕ್ಸಸ್ ಇದೆ ನೋಡಿ. ಇಲ್ಲಿ ಪ್ಲೇಟ್ಸ್ ಎಲ್ಲ ಇಡುವಂಥ ಒಂದು ಬಾಕ್ಸಸ್. ಹಾಗೆಯೇ ಮೇಲ್ಗಡೆ ಕೂಡ ರ್ಯಾಕ್ ಕೊಟ್ಟು ಅಲ್ಲಿ ಕೂಡ ಬಾಕ್ಸಸ್ ಮಾಡಿದ್ದಾರೆ. ಎಲ್ಲ ವ್ಯವಸ್ಥೆ ಇದೆ ನೋಡಿ. ಹಾಗೆಯೇ ಇಲ್ಲೊಂದು ಚಿಕ್ಕ ಸ್ಪೇಸ್ ಇದೆ. ಇಲ್ಲಿ ಮೇ ಬಿ ಏನಾದರೂ ಯೂಸ್ಫುಲ್ ಆಗ್ಬೋದು, ಏನಾದರೂ ಐಟಮ್ ಇಡಲಿಕ್ಕೆ, ನಿಮ್ಮದು ಗ್ರೋಸರಿ ಐಟಮ್ಸ್ ಎಲ್ಲ ಇಡಲಿಕ್ಕೆ ಇದು ಇದನ್ನು ಯೂಸ್ ಮಾಡ್ಬೋದು. ಇದು ಬ್ಯಾಕ್ ಡೋರ್ ಆ್ಯಕ್ಚುಲಿ. ಇಲ್ಲಿ ಕೂಡ ಒಂದು ಚಿಕ್ಕ ಸಿಟ್ಔಟ್ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ ಹೊರಗಡೆ, ಮನೆಯ ಹೊರಗಡೆ ಬರುವಂತೆಯೇ ಒಂದು ಟಾಯ್ಲೆಟ್ ಬಾತ್ರೂಮನ್ನು ಇಲ್ಲಿ ಕೂಡ ಮಾಡಿದ್ದಾರೆ ನೋಡಿ. ಇಲ್ಲಿ ಕೂಡ ಒಂದು ಚೇರೆಲ್ಲ ಹಾಕಿದರೆ ಇಲ್ಲಿ ವಾಷಿಂಗ್ ಇದು ವಾಷಿಂಗ್ ಮಿಷಿನ್ ಇದೆ, ಅದೆಲ್ಲ ಇಲ್ಲಿ ಇಡುವಂಥ ಒಂದು ಪ್ಲೇಸ್ ಅಂತ ಕಾಣ್ತಾ ಇದೆ. ಓಕೆ, ಇನ್ನು ನಾವು ಹೋಗ್ತಾ ಇರುವಂಥದ್ದು ಮೇಲ್ಗಡೆ ಮೇಲ್ಛಾವಣಿಗೆ. ಇದು ನೋಡಿ, ಇದು ಫುಲ್ ಸ್ಟೀಲಲ್ಲಿ ಮಾಡುವಂಥ. ಎಷ್ಟು ಖರ್ಚಾಗಿದೆ ಸರ್ ಇದು?
ಒಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಆಗಿದೆ. ಸ್ಟೀಲ್ ಇದು.
ಈ ಸ್ಟೀಲ್ದು ಕಂಪ್ಲೀಟ್ ಇಪ್ಪತ್ತೆಂಟು ಸಾವಿರ ರೂಪಾಯಿ ಖರ್ಚಾಗಿದೆ ಅಂತೆ. ಹಾಗೆಯೇ ಈ ಸ್ಟೆಪ್ಗೆ ಫುಲ್ ಇದು ಹಾಕಿದ್ದಾರೆ, ಅಂತಂದರೆ ಮಾರ್ಬಲ್ ಹಾಕಿದ್ದಾರೆ ನೋಡಿ, ಕಾಣ್ಬೋದು ನಿಮಗೆ. ಹಾಗೆಯೇ ಇಲ್ಲಿ ವಿಂಡೋ ಬಂದಿದೆ ನೋಡಿ. ಇದು ಪ್ರಮುಖವಾದಂಥ ಒಂದು ಭಾಗ ಅಂತ ಹೇಳ್ಬೋದು. ಯಾಕಂದರೆ ಮನೆಗೆ ಈ ಬೆಳಕು ಇದು ಇದರಲ್ಲಿ ಜಾಸ್ತಿ ಬರುತ್ತೆ ಆ್ಯಕ್ಚುಲಿ. ಕೆಳಗಿನ ವಿಂಡೋಕ್ಕಿಂತ ಇಲ್ಲಿ ಮಾ ಏನು ಮಾಡಿದ್ದಾರೆ, ಇದು ಡೈನಿಂಗ್ ಹಾಲ್ಗೆ ಜಾಸ್ತಿ ಬೆಳಕನ್ನು ನೀಡ್ತಾ ಇದೆ ನೋಡಿ. ಬನ್ನಿ ಸರ್, ಇಲ್ಲೂ ಕೂಡ ಕೊಟ್ಟಿದ್ದಾರೆ, ಇನ್ನು ಇಲ್ಲೊಂದು ವಿಂಡೋ ಕೊಟ್ಟಿದ್ದಾರೆ ನೋಡಿ.
ಇದು ಟೈಲ್ಸ್.
ಇದೆಂತ ಇದು ರೂಮು?
ಹ್ಞೂ, ರೂಮ್.
ಓಕೆ, ಇದೊಂದು ಕೋಣೆ. ಮೇಲ್ಗಡೆ ಒಂದು ಸಿಂಪಲ್ ಒಂದು ಹಾಲ್ ಥರ. ಇಲ್ಲಿ ಬೇಕಾದರೆ ಸ್ಟೇ ಮಾಡ್ಬೋದು, ಅಥವಾ ಇಲ್ಲಿ ಏನಾದರೂ ಸೋಫಾ ಸೆಟ್ ಆ ಥರ ಎಲ್ಲ ಮಾಡ್ಬೋದು, ಇನ್ಸ್ಟಾಲ್ ಮಾಡ್ಬೋದು ಆ್ಯಕ್ಚುಲಿ. ಇದು ಇದರ ಮೇನ್ ಉದ್ದೇಶ ಮನೆಯ ಆಕರ್ಷಣೆ ಮತ್ತು ತಂಪು. ಮೇಲ್ಗಡೆ ಒಂದು ಸಿಂಗಲ್ ಫ್ಲೋರ್ಗಿಂತ ಮೇಲ್ಗಡೆ ಒಂದು ಫ್ಲೋರ್ ಬಂದರೆ ಕೆಳಭಾಗ ಏನಿದೆ ಅಷ್ಟೇನು ಸೆಕೆ ಆಗಲ್ಲ ಅಲ್ಲ, ತಂಪು. ಆ ಉದ್ದೇಶದಿಂದ ಹೆಚ್ಚಾಗಿ ಏನು ಮಾಡ್ತಾರೆ, ಮೇಲ್ಗಡೆ ಕೂಡ ಈ ಥರ ಒಂದು ಒಂದು ಫ್ಲೋರ್ ಮಾಡಿ, ಸ್ವಲ್ಪ ಖರ್ಚಾದರೂ ಪರವಾಗಿಲ್ಲ, ಕೆಳಗಡೆ ಸ್ವಲ್ಪ ತಂಪು ಇರಬೇಕಂತ. ಇದು ಏನು ಹಾಕಿದ್ದಾರೆ, ಟೈಲ್ಸಾ?
ಇದು ಟೈಲ್ಸ್, ಇದು ಮಾತ್ರ ಒಂದು ಟೈಲ್ಸ್ ಆಗಿದೆ.
ಹಾಂ ಹಾಂ ಇಲ್ಲಿ ಮೇಲ್ಗಡೆ ಏನಿದೆ ಟೈಲ್ಸ್ ಹಾಕಿದ್ದಾರೆ. ಇದು ನೋಡ್ಬೋದು ಫಸ್ಟ್ ಫ್ಲೋರದ ಹೊರಗಡೆ ಹೊರಾಂಗಣ ಏನಿದೆ ಅದು ತೋರಿಸಿದೆ. ಇಲ್ಲಿ ನೋಡಿ ಫುಲ್ ಎಲ್ ಇ ಡಿ ಹಾಕಿದ್ದಾರೆ. ಇದು ನೈಟಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತದೆ ಇದು ಆನ್ ಆದರೆ. ಈ ಮನೆಯನ್ನು ಮೇಯ್ನ್ ಎಲ್ ಇ ಡಿಗಳು ಈಗ ತುಂಬ ಆಕರ್ಷಣೆ ಮಾಡ್ತದೆ ನೋಡಿ. ನೋಡಿ ಫಸ್ಟ್ ಫ್ಲೋರಲ್ಲಿ ಇನ್ಸ್ಟಾಲ್ ಮಾಡಿದಂಥ ಡೋರ್ ಏನಿದೆ ಇದು ಸ್ಟೀಲೇ. ಇದು ಯಾವುದು ಉದ್ದೇಶ ಅಂದರೆ, ಇದು ಬಿಸಿಲು ಜಾಸ್ತಿ ಡೋರ್ಗಳಿಗೆ ಬಿದ್ದರೆ ಮರದ ಅದು ರಿಯಾಕ್ಟ್ ಆಗುತ್ತೆ, ಅದು ಮತ್ತೆ ಫ್ಯೂಚರಲ್ಲಿ ಡೋರ್ ಹಾಕದಂಥ ಸ್ಥಿತಿ ಬರುತ್ತೆ, ಅದು ಹಲಗ್ ಬಿಡುತ್ತೆ. ಅದಕ್ಕೋಸ್ಕರ ಮೇಲ್ಗಡೆ ಏನಿದೆ ಈ ಡೋರನ್ನು ಸ್ಟೀಲಲ್ಲಿ ಮಾಡಿದ್ದಾರೆ ನೋಡಿ. ಇದೆಷ್ಟು ಖರ್ಚಾಗಿದೆ ಸರ್ ಟೋಟಲ್?
ಇದು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ.
ಬರೀ ಡೋರಿಗೆ ಫುಲ್ ಸೆಟ್ಟಾ? ಫುಲ್ ಸೆಟ್ ಬಂದ ಇದಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಲ್ಲಿ ಆಗಿದೆ ಅಂತ ಫುಲ್ ಸೆಟ್.
ಹಾಂ, ಫುಲ್ ಸೆಟ್.
ಯಾಕಂದರೆ ಇದು ಬಿಸಿಲಿಗೂ ಏನಾಗಲ್ಲ ಅಲ್ಲ, ಬಿಸಿಲು ಮಳೆಗೆ ಏನಾಗಲ್ಲ, ಇದು ಕಂಪ್ಲೀಟ್ ಸ್ಟೀಲ್ ಇದು ಅಲ್ಲ.
ಅಲ್ಲ, ಬಿಸಿಲಿಗೆ ಏನಾಗಲ್ಲ. ಸ್ಟೀಲ್.
ಹಾಗೆಯೇ ಎಲ್ಲರೂ ಕುತೂಹಲದಿಂದ ಕಾಯುತ್ತಿರುವಂಥದ್ದು ಈ ಮನೆಗೆ ಟೋಟಲ್ ಎಷ್ಟು ಖರ್ಚಾಗಿದೆ ಅಂತ ಹೇಳಿ. ಅದನ್ನು ಈ ಮನೆಯ ಮಾಲೀಕರಾದಂಥ ರಫೀಕ್ ಸಾಜಾ ಅವರ ಹತ್ರನೇ ಕೇಳೋಣ. ರಫೀಕ್ ಅವರೇ, ಈ ಮನೆ ತುಂಬ ಅದ್ಭುತವಾಗಿ ನೀವು ನಿರ್ಮಿಸ್ ನಿರ್ಮಿಸಿದ್ದೀರಾ. ನೀವು ನಿರ್ಮಿಸಿದ್ದಲ್ಲ, ನೀವು ನಿಂತು ಮಾಡಿಸಿದ್ದೀರಾ. ಇದರಲ್ಲಿ ಕೆಂಪು ಕಲ್ಲು ಬಳಸಿದಂತೆ, ಕಂಪ್ಲೀಟ್ ಕಂ ಕೆಂಪು ಕಲ್ಲು, ರೆಡ್ ಸ್ಟೋನ್.
ಕೆಂಪು ಕಲ್ಲು ಅದೇ.
ಇಲ್ಲಿ ಮಂಗಳೂರು ಕಡೆ ಎಲ್ಲ ರೆಡ್ ಸ್ಟೋನ್ ಇರುತ್ತೆ. ರೆಡ್ ಸ್ಟೋನ್ ಬಳಸಿ ನಿರ್ಮಿಸಿದಂಥ ಗಟ್ಟಿಯಾದ ಮನೆ ಇದು. ಸರ್, ಇದು ಟೋಟಲ್ ಆಗಿ ನಿಮಗೆ ಇಷ್ಟು ಪೇಂಟ್ ಎಲ್ಲ ಆಗಿದೆ, tie marble, tiles, paint, plumbing ಇದೆಲ್ಲ ಸೇರಿ ಟೋಟಲ್ ನಿಮಗೆ ಎಷ್ಟು ಖರ್ಚಾಗಿದೆ ಸರ್?
ಟೋಟ್ಲ್ ಒಂದು ಇಪ್ಪತ್ತೈದು ಲಕ್ಷ, ಇಪ್ಪತ್ತೈದು ಇಪ್ಪತ್ತಾರು ಲಕ್ಷದ ಅಂದಾಜು.
ಈ ಮನೆ ಕಂಪೌಂಡ್ ಬಂತಾ?
ಕಾಂಪೌಂಡೆಲ್ಲ ಸೇರಿ.
ಹಾಂ, ಇದು ಮನೆಗೆ ಕಂಪೌಂಡ್ ಕೂಡ ಕೂಡ ಮಾಡಿದ್ದಾರೆ. ಕಂಪೌಂಡಿಗೆ ಒಂದು ಎರಡು ಲಕ್ಷ ರೂಪಾಯಿ ಖರ್ಚಿದೆ ಅಲ್ಲ ಅಂದಾಜು?
ಫುಲ್ ಅದೇ ಒಂದು ಲೆವೆಲ್ ಇಪ್ ಇಪ್ಪತ್ತೈದು ಇಪ್ಪತ್ತಾರು ಅಂದಾಜು.
ಹಾಂ, ಒಂದು ಇಪ್ಪತ್ತ ಎಷ್ಟು? ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಫುಲ್ ಮಾರ್ಬಲ್ ಎಲ್ಲ ಹಾಕಿ ನಿರ್ಮಿಸಿದಂಥ ಮನೆ ಇದು. ಲೋ ಬಜೆಟ್ ಮನೆ ಏನಲ್ಲ, ಆದರೂ ಎವ್ರೇಜ್ ಮನೆ. ಯಾಕಂದರೆ ಫುಲ್ ಪೇಂಟೆಲ್ಲ
ವಾಟ್ರ್ ಪ್ರೂಫ್ ಮಾಡಿದ್ದು ಫುಲ್ಲು.
ಪೇಂಟೆಲ್ಲ ವಾಟರ್ ಪ್ರೂಫೇ ಮಾಡಿದ್ದು. ಎಲ್ಲ ಎಕ್ಸ್ಪೆನ್ಸಿವ್ ಐಟಮ್ಸೇ ಹಾಕಿದ್ದಾರೆ, ಏನು ಚೀಪ್ ಅಲ್ಲ, ಹಳೇದು ಆ ಥರ ಏನು ಮಾಡಲಿಲ್ಲ, ಎಕ್ಸ್ಪೆನ್ಸಿವ್ ಐಟಮ್ಸೇನೆ ಬಳಸಿದ್ದಾರೆ. ಆದರೂ ಇಪ್ಪತ್ತಾರು ಲಕ್ಷದಲ್ಲಿ ಒಂದು ಸುಂದರವಾದ ಇಷ್ಟು ದೊಡ್ಡ ಮನೆ ನಿರ್ಮಾಣ ಆಗಿದೆ. ಧನ್ಯವಾದಗಳು, ಹಾಗೆ ಕಂಗ್ರ್ಯಾಚುಲೇಷನ್ ರಫೀಕ್ ಅವರೇ.
Thank you.
ಇನ್ನಷ್ಟು ಒಳ್ಳೆಯ ಒಳ್ಳೆಯ ಚಿಕ್ಕ ಬಜೆಟ್ನ ಹಾಗೆಯೇ ಆಕರ್ಷಕವಾದ ಮನೆಗಳನ್ನು ನಿಮಗೆ ನಾನು ಎಕ್ಸ್ಪ್ಲೋರ್ ಮಾಡಲಿದ್ದೇನೆ. ನಮ್ಮ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದ.